ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಸಾರಿಗೆ ನೌಕರರ ಮುಷ್ಕರ, ಬಸ್ಗಳನ್ನ ಡಿಪೋಗಳಿಗೆ ಬಿಡದೆ ಬಸ್ ನಿಲ್ದಾಣದಲ್ಲೇ ಬಿಟ್ಟು ಮನೆಗೆ ತೆರಳಿದ ನೌಕರರು, ಇದರಿಂದಾಗಿ ಪ್ರಯಾಣಿಕರ ಪರದಾಟ. ಹೌದು ವೀಕ್ಷಕರೇ, ರಾಜ್ಯದಲ್ಲಿ ಕೆಎಸ್ಆರ್ಟಿಸಿ ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆಯಲ್ಲಿ ಬಂದ್ ಬಿಸಿ ಗಡಿ ಜಿಲ್ಲೆ ಬೀದರ್ಗೂ ತಟ್ಟಿದೆ. ಬೀದರ್ನಲ್ಲಿ ರೋಡಿಗಿಳಿಯದ ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ಗಳು ನಿನ್ನೆ ರಾತ್ರಿ ನೈಟ್ ಹಾಲ್ಟ್ ಬಸ್ಗಳನ್ನು ಡಿಪೋಗಳಿಗೆ ಬಿಡದೆ ಬಸ್ ನಿಲ್ದಾಣದಲ್ಲೇ ಬಿಟ್ಟು ನೌಕರರು ಮನೆಗೆ ತೆರಳಿದ್ದಾರೆ. ಬೀದರ್ನಿಂದ ಹಳ್ಳಿ ನಗರಗಳಿಗೆ ತೆರಳುವ ಪ್ರಯಾಣಿಕರು ಹಾಗೂ ತೆಲಂಗಾಣ, ಮಹಾರಾಷ್ಟ್ರ ಸೇರಿದಂತೆ ವಿವಿಧೆಡೆ ತೆರಳಲು ಆಗಮಿಸಿದ ಪ್ರಯಾಣಿಕರು ಪರದಾಡಿ ಖಾಸಗಿ ವಾಹನಗಳ ಮೊರೆ ಹೋಗಿದ್ದಾರೆ. ಅಷ್ಟೇ ಅಲ್ಲದೆ ಬಸ್ ಬಂದ್ ಹಿನ್ನೆಲೆಯಲ್ಲಿ ಬಸ್ ನಿಲ್ದಾಣಕ್ಕೆ ಬಂದು ಶಾಲಾ ಕಾಲೇಜುಗಳಿಗೆ ತೆರಳದೆ ವಿದ್ಯಾರ್ಥಿಗಳು ಮನೆಗೆ ವಾಪಸ್ಸಾಗಿದ್ದಾರೆ. ಹಿಂದೂ ಧರ್ಮೀಯರ ಪವಿತ್ರ ಶ್ರಾವಣ ಮಾಸ ಹಿನ್ನೆಲೆಯಲ್ಲಿ ಶಕ್ತಿ ಯೋಜನೆಯನ್ನ ನಂಬಿ ವಿವಿಧ ದೇವಸ್ಥಾನಕ್ಕೆ ತೆರಳಲು ಆಗಮಿಸಿದ ಮಹಿಳೆಯರು ಸಾರಿಗೆ ಬಸ್ ರಸ್ತೆಗಿಳಿಯದ ಹಿನ್ನೆಲೆಯಲ್ಲಿ ಮಹಿಳಾ ಪ್ರಯಾಣಿಕರಿಗೆ ಉಚಿತ ಪ್ರಯಾಣದ ಭಾಗ್ಯ ಇಲ್ಲದೆ ಖಾಸಗಿ ವಾಹನಗಳ ಮೊರೆ ಹೋಗಿದ್ದಾರೆ. ಸಾರಿಗೆ ಸಿಬ್ಬಂದಿ ಮನವೊಲಿಸಲು ಮುಂದಾದರೂ ಕೂಡ ಕರ್ತವ್ಯಕ್ಕೆ ಹಾಜರಾಗದೆ ಸಾರಿಗೆ ನೌಕರರು ಬಂದನ್ನ ಮುಂದುವರಿಸಿದ್ದಾರೆ. ಆರು ಡಿಪೋಗಳ ಸುಮಾರು ಎರಡು ಸಾವಿರ ನೌಕರರಿಂದ ಮುಷ್ಕರ ನಡೆಯುತ್ತಿದ್ದು, ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. Viva news Kannada.
ಈಗೇನೆ
ಒಟ್ಟು ಬಸ್ ಹೋಗೋದು ಗೊತ್ತಿಲ್ಲ ನಿಮಗೆ ರೀ?
ಇಲ್ಲ, ಗೊತ್ತಿಲ್ಲ ರೀ. ನಿನ್ನೆ ಕೇಳ್ಕೊಂಡು ಬಂದಾರ ನಮ್ಮಲ್ಲಿ ಡ್ಯೂಟಿ ಹೋಗಿ ಬರ್ತಾ ಬರ್ತಾ.
ಹಾಂ.
ಮುಂಜಾನೆ ಸಾಡೆ ಛೇಕ್ ಒಂದದ, ಸಾಡೆ ಸಾತಕ್ಕೆ ಒಂದದ ಶಿರ್ಡಿ ಬಸ್ ಅಂದು.
ಹಾಂ.
ನಾವು ಮುಂಜಾನೆ ಗಾಡಿಗಳು ಬಂದೀವಿ.
ಅಂದ್ರೆ ಮಹಾರಾಷ್ಟ್ರ ತುಳಜಾಪುರಕ್ಕೆ ಹೋಗ್ಬೇಕು.
ಮಹಾರಾಷ್ಟ್ರ ಬಸ್ ಚಾಲು ಇಲ್ಲ ರೀ. ಮಹಾರಾಷ್ಟ್ರ ಬಸ್ ಚಾಲು ಇಲ್ಲ, ಯಾವನ್ನೂ ಚಾಲು ಇಲ್ಲ ನೋಡಿ.
ಬಸ್ ಬಂದವ ಅಂತ ಚೆನ್ನಾಗಿಲ್ಲ.
ಆ ಕಡೆ ಇಲ್ಲ, ಆ ಕಡೆ ಭೀ ಬಂದವ ರೀ.
ಎಲ್ಲ ಕಡೆ ಬಂದವ.
ಎಲ್ಲ ಕಡೆ ಬಂದವ ರೀ.
ನಿನ್ ನಿಮ್ ಕುನಾಗಿಲ್ಲೇನೋ ಬಸ್ ಬಂದವ.
ನಮಗೆ ಗುರ್ತಾಗಿಲ್ಲ ರೀ. ಮುಂದೆ ನಾವು ಬರ್ತಾವಂತ ಬಂದೆವು, ಇಲ್ಲಿದ್ದೇ ಬಂದಿದ್ದೆವು.
ಓ.
ಹಾಂ,
ಎಲ್ಲಿ ಹೋಗ್ಬೇಕ್ರಿ ಅವ್ರಿ?
ಮನೆಗೆ ಹೋತೇವೆ ಮತ್ತೇನು.
ಯಾವ ಊರಿಗೆ ಹೋಗ್ಬೇಕ್ರಿ?
ಅಲ್ಲಿ ಕೂಡ ಇದು ಬಸವ ಕಲ್ಯಾಣ ಹೋಗ್ಬೇಕ್ರಿ.
ಹೌದು.
ಹಾಂ.
ಕಲ್ಯಾಣ ಡಿಪೋ.